ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ಈಸಿಯಾಗಿ ಮತ್ತು ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಹೇಗೆ ಚಕ್ಲಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳೋಣ. ಮೊದಲಿಗೆ ಕಾಫಿ ಕುಡಿಯೋ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ಆಗೋಷ್ಟು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಮುಕ್ಕಾಲು ಭಾಗ ಆಗೋಷ್ಟು ಒಂದು ಗ್ಲಾಸ್ನಲ್ಲಿ ಉದ್ದಿನ ಬೇಳೆನ ತೊಗೊಂಡು ಎರಡನ್ನೂ ಚೆನ್ನಾಗಿ ತೊಳೆದು ಕುಕ್ಕರ್ನಲ್ಲಿ 2-3 ಕುಕ್ಕು ಕೂಗಿಸ್ಕೊಂಡು ಬೇಯಿಸಿ ಎತ್ತಿಟ್ಕೊಂಡಿದ್ದೀವಿ. ಅದಾದ ನಂತರ ಒಂದು ಪಾತ್ರೆಗೆ 2.5 ಆಗೋಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಅಥವಾ 1/4 ಟೀ ಸ್ಪೂನ್ ಆಗೋಷ್ಟು ನಾನು ಇಲ್ಲಿ ಜೀರಿಗೆನ ಹಾಕೊಳ್ತಾ ಇದ್ದೀವಿ. ಹಾಗೆಯೇ ನೀರು ಕುಡಿಯೋ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ಆಗೋಷ್ಟು ಕಡಲೆನ ತೊಗೊಂಡಿದ್ವಲ್ಲ, ಅದನ್ನು ಪೌಡ್ರು ಮಾಡಿ ಅಕ್ಕಿ ಹಿಟ್ಟಿಗೆನೆ ಸೇರಿಸ್ಕೊಳ್ತಿದ್ದೀವಿ. ಹಾಗೆಯೇ ಉದ್ದಿನಬೇಳೆ ಮತ್ತು ಹೆಸರು ಬೇಳೆನ ಬೇಯಿಸ್ಕೊಂಡಿರೋವಂಥದ್ದನ್ನು ಸಣ್ಣದಾಗಿ ರುಬ್ಕೊಂಡು ಅದನ್ನು ಕೂಡ ಅಕ್ಕಿ ಹಿಟ್ಟಿಗೆನೆ ಸೇರಿಸ್ಕೊಳ್ತಾ ಇದ್ದೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು, ಇದು ಆಪ್ಷನಲ್ಲು, ಸೋಡಾನ ಸೇರಿಸ್ಕೊಳ್ತಾ ಇದ್ದೀವಿ. ಬೇಕು ಅಂದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಗೆಯೇ 2 ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳನ್ನು ಸೇರಿಸ್ಕೊಳ್ತಿದ್ದೀನಿ. ಹಾಗೆಯೇ ನಾನು ಮಾಡ್ಕೊಂಡಿರೋಂಥ ವೀಡಿಯೋಗಳೆಲ್ಲ ಸ್ವಲ್ಪ ಡಿಲೀಟ್ ಆಗೋದು. ಅದೇ ವಿಡಿಯೋದಲ್ಲಿ ಕೂಡ ನಾನು ಇದಕ್ಕೇ ಚಿಲ್ಲಿ ಪೌಡರ್ನ ಸೇರಿಸ್ಕೊಳ್ತಿರೋ ವಿಡಿಯೋ ಒಂದು ಡಿಲೀಟ್ ಆಗೋಗಿದ್ರಿಂದ ಚಿಲ್ಲಿ ಪೌಡರ್ನ ಹಾಕೊಳ್ಳೋದು ಸ್ಕಿಪ್ ಆಗಿದೆ. ದಯವಿಟ್ಟು ಈ ಅಕ್ಕಿ ಹಿಟ್ಟಿಗೆನೇ ಚಿಲ್ಲಿ ಪೌಡರ್ನ ಸೇರಿಸ್ಕೊಳ್ಬೇಕಾಗುತ್ತೆ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಚಕ್ಲಿ ಒಳಗೆ ಚಕ್ಲಿ ಹಿಟ್ಟನ್ನು ಹೀಗೆ ಹಾಕ್ಕೊಂಡು ಈ ಥರ ಚಕ್ಲಿನ ಒತ್ಕೊಳ್ಬೇಕಾಗುತ್ತೆ. ಅದಾದ ನಂತರ ಕಾದಿರೋಂಥ ಎಣ್ಣೆಗೆ ಹೀಗೆ ಚಕ್ಲಿನ ಬಿಟ್ಕೊಂಡು ಅದನ್ನು ಎರಡು ಭಾಗದಲ್ಲೂ ಕೂಡ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಬೇಕ್ರಿನಲ್ಲಿ ಸಿಗುವಂಥ ಚಕ್ಲಿ ಟೈಪನ್ನೇ ಚಕ್ಲಿ ರೆಡಿಯಾಗುತ್ತೆ. ಕ್ರಿಸ್ಪಿಯಾಗಿ ಹಾಗೆ ಟೇಸ್ಟಿಯಾಗಿ ಕೂಡ. ಒಂದು ಸಲ ಈ ಥರ ಮಾಡೋದಕ್ಕೆ ಟ್ರೈ ಮಾಡಿ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮತ್ತು ಕಮೆಂಟ್ ಕೊಡೋದನ್ನು ಮರಿಬೇಡಿ.